ಆಹಾರಕ್ಕಾಗಿ ಕಾಯ್ತಾ ಇದ್ದ ಪ್ಯಾಲೆಸ್ತೀನಿಯರ ಮೇಲೆ ಇಸ್ರೇಲ್ ದಾಳಿ. ತುತ್ತು ಅನ್ನ ತಿನ್ನೋದಕ್ಕೂ ಕೂಡ ಬಿಡದ ಇಸ್ರೇಲ್. ಇಸ್ರೇಲ್ನ ಕ್ರೌರ್ಯ ತುಂಬಾನೇ ಭೀಕರವಾಗಿದೆ. ಪ್ಯಾಲೆಸ್ತೀನಿಯರಿಗೆ ಕಾಟವನ್ನ ನೀಡ್ತಾ ಇರೋ ಇಸ್ರೇಲ್. ನಮಸ್ಕಾರ. ಕಳೆದ ಎರಡು ವರ್ಷದಿಂದ ಇಸ್ರೇಲ್ ನಡೆಸಿದ ಬಾಂಬ್ ದಾಳಿಯಿಂದ ಪ್ಯಾಲೆಸ್ತೀನ್ ಧ್ವಂಸ ಆಗಿದೆ. ಇರಾನ್, ಸಿರಿಯಾ, ಯೆಮೆನ್, ಲೆಬನಾನ್ ಇತ್ತೀಚೆಗೆ ಇರಾನ್ ಮೇಲೆಯೂ ಕೂಡ ಇಸ್ರೇಲ್ ತನ್ನ ಕ್ರೂರತ್ವವನ್ನು ಮೆರೆದಿದೆ. ಇರಾನ್ ಕೊಟ್ಟ ಟಕ್ಕರ್ಗೆ ಬೆಚ್ಚಿ ಬಿದ್ದು ಇಸ್ರೇಲ್ ಇದೀಗ ಸಂಪೂರ್ಣವಾಗಿ ಸೈಲೆಂಟ್ ಆಗಿದೆ. ತನ್ನ ನೆರೆ ರಾಷ್ಟ್ರಗಳ ಮೇಲೇನೆ ತನ್ನ ಕ್ರೂರತ್ವವನ್ನು ಮೆರಿತಾ ಇರೋ ಇಸ್ರೇಲ್ ಯುದ್ಧದ ದಾಹವನ್ನ ಇನ್ನೂ ಕೂಡ ನಿಲ್ಲಿಸಿಲ್ಲ. ಪ್ಯಾಲೆಸ್ತೀನ್ ಮೇಲೆ ಇಸ್ರೇಲ್ ನಡೆಸಿದ ಕ್ರೂರ ದಾಳಿಯಲ್ಲಿ ಲಕ್ಷಾಂತರ ಜನರು ಸಾವನ್ನಪ್ಪಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಇಸ್ರೇಲ್ ಗಾಜಾದಲ್ಲಿ ಇಸ್ರೇಲ್ ಪಡೆ ವಾಯು ದಾಳಿ ಹಾಗೂ ಗುಂಡಿನ ದಾಳಿ ನಡೆಸಿದ ಪರಿಣಾಮ ಆಹಾರದ ನೆರವು ಪಡೆದುಕೊಳ್ಳೋದಕ್ಕೆ ಕಾಯ್ತಾ ಇದ್ದ ನಲವತ್ತೈದು ಮಂದಿ ಸೇರಿ ತೊಂಬತ್ನಾಲ್ಕು ಮಂದಿ ಮೃತಪಟ್ಟಿದ್ದಾರೆ ಅಂತ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಅಲ್ಲದೆ ದಕ್ಷಿಣ ಗಾಜಾದಲ್ಲಿ ಸ್ಥಳಾಂತರಗೊಂಡ ಜನರು ರಾತ್ರಿಯ ವೇಳೆ ನಿದ್ರಿಸ್ತಾ ಇದ್ದ ಸಮಯದಲ್ಲಿ ಟೆಂಟ್ ಶಿಬಿರದ ಮೇಲೆ ನಡೆದ ದಾಳಿಗೆ ಹನ್ನೆರಡು ವರ್ಷದೊಳಗಿನ ಕನಿಷ್ಠ ಆರು ಮಕ್ಕಳು ಸೇರಿದಂತೆ ಒಂದೇ ಕುಟುಂಬದ ಹದಿಮೂರು ಮಂದಿ ಸಾವನ್ನಪ್ಪಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನಗರದಲ್ಲಿ ಸ್ಥಳಾಂತರಗೊಂಡ ಜನರಿಗೆ ಆಶ್ರಯವನ್ನ ನೀಡಿದ್ದ ಶಾಲೆಯ ಮೇಲೆ ನಡೆದ ಪ್ರತ್ಯೇಕ ದಾಳಿಯಲ್ಲಿ ಹದಿನೈದು ಜನರು ಮೃತಪಟ್ಟಿದ್ದಾರೆ. ನೆರವನ್ನ ಪಡೆಯುವ ವೇಳೆ ದಿನನಿತ್ಯ ನಡೆಸೋ ಗುಂಡಿನ ದಾಳಿಯಲ್ಲಿ ಹೆಚ್ಚಿನ ಪ್ಯಾಲೆಸ್ತೀನಿಯರು ಸಾವನ್ನಪ್ತಾ ಇದ್ದಾರೆ ಅಂತ ತಿಳಿಸಲಾಗಿದೆ. ಗಾಜಾ ಪಟ್ಟಿಯ ಜನರಿಗೆ ಆಹಾರವನ್ನು ಒದಗಿಸೋದಕ್ಕೆ ಅಮೆರಿಕನ್ ಸಂಘಟನೆಯಾದ ಗಾಜಾ ಮಾನವೀಯ ಪ್ರತಿಷ್ಠಾನ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದೆ. ಈ ಪ್ರತಿಷ್ಠಾನದಿಂದ ಆಹಾರ ವಿತರಣಾ ತಾಣಗಳಿಗೆ ಹೋಗೋ ರಸ್ತೆಗಳಲ್ಲಿ ಗುಂಡಿನ ದಾಳಿ ನಡೆದ ಪರಿಣಾಮ ಐವರು ಸಾವನ್ನಪ್ಪಿದ್ರು. ಗಾಜಾದ ಸುತ್ತಮುತ್ತಲಿನ ಹಲವಾರು ಸ್ಥಳಗಳಲ್ಲಿ ವಿಶ್ವಸಂಸ್ಥೆಯ ನೆರವು ಸಾಗಿಸೋ ಟ್ರಕ್ಗಳಿಗಾಗಿ ಕಾಯ್ತಾ ಇದ್ದ ನಲವತ್ತು ಜನರು ಸಾವನ್ನಪ್ಪಿದ್ದಾರೆ ಅಂತ ಆಸ್ಪತ್ರೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಜಿಎಚ್ಎಫ್ ತಾಣಗಳನ್ನು ತಲುಪೋದಕ್ಕೆ ಪ್ರಯತ್ನಿಸ್ತಾ ಇರೋ ಪ್ಯಾಲೆಸ್ತೀನಿಯರ ಗುಂಪಿನ ಮೇಲೆ ಇಸ್ರೇಲ್ ಪಡೆಗಳು ನಿರಂತರವಾಗಿ ಗುಂಡಿನ ದಾಳಿಯನ್ನು ನಡೆಸ್ತಾ ಇದೆ ಅಂತ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಗಾಜಾದ ಮಿಲಿಟರಿ ಚಾಲಿತ ವಲಯಗಳ ಬಳಿ ಜನರು ಗುಂಪುಗೂಡಿದಾಗ ವಿಶ್ವಸಂಸ್ಥೆಯ ಟ್ರಕ್ಗಳು ಪ್ರವೇಶ ಮಾಡೋದಕ್ಕೆ ಮುಂದಾದಾಗ ಇಸ್ರೇಲಿ ಪಡೆಗಳು ಗುಂಡನ್ನ ಹಾರಿಸ್ತವೆ ಅಂತ ಪ್ರತ್ಯಕ್ಷದರ್ಶಿಗಳು ವರದಿಯನ್ನ ಮಾಡಿದ್ದಾರೆ. ಕಳೆದ ಮೇ ತಿಂಗಳಿನಲ್ಲಿ ಆಹಾರ ವಿತರಣಾ ಸ್ಥಳಗಳ ಮೇಲೆ ಇಸ್ರೇಲ್ ಪಡೆಗಳು ದಾಳಿಯನ್ನು ನಡೆಸಿದ ಪರಿಣಾಮ ಐದುನೂರಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರು ಮೃತಪಟ್ಟಿದ್ದಾರೆ. ಹಾಗೇನೇ ನೂರಾರು ಮಂದಿ ಗಾಯಗೊಂಡಿದ್ದಾರೆ. ಪ್ಯಾಲೆಸ್ತೀನಿಯರನ್ನ ಕೊಲ್ಲೋದು, ಶಾಲೆಗಳು ಮತ್ತು ಆಸ್ಪತ್ರೆಗಳನ್ನ ಗುರಿಯಾಗಿಸಿ ಬಾಂಬ್ ದಾಳಿಯನ್ನ ನಡೆಸೋದು, ಬಂಧಿತರ ಮೇಲೆ ಸಾಮೂಹಿಕ ಅತ್ಯಾಚಾರ ಹಾಗೂ ಅವರಿಗೆ ಚಿತ್ರಹಿಂಸೆಯನ್ನ ನೀಡೋದು ಸೇರಿದಂತೆ ಪ್ಯಾಲೆಸ್ತೀನಿಯರ ಜೀವನವನ್ನ ನಾಶಪಡಿಸೋದಕ್ಕೆ ಇಸ್ರೇಲ್ ಮುಂದಾಗಿದೆ. ಇಸ್ರೇಲ್ನ ಈ ನಡೆ ಅತ್ಯಂತ ಖಂಡನೀಯ. ಇತ್ತೀಚಿನ ವರದಿಗಳ ಪ್ರಕಾರ ತೀವ್ರವಾದ ಆಹಾರ ಕೊರತೆ ಮತ್ತು ಹಸಿವಿನ ಸಂಕಷ್ಟ ಪ್ಯಾಲೆಸ್ತೀನಿಯರನ್ನ ಕಾಡ್ತಾ ಇದೆ. ಇಸ್ರೇಲ್ ಗಡಿ ನಿಯಂತ್ರಣದಿಂದಾಗಿ ಆಹಾರ, ಔಷಧಿ ಮತ್ತು ಇತರ ಅಗತ್ಯ ವಸ್ತುಗಳ ಪೂರೈಕೆಗೆ ತಡೆಯಾಗಿದೆ. ಜನರು ದಿನಕ್ಕೆ ಒಂದು ಹೊತ್ತು ಊಟ ತಿನ್ನೋದಕ್ಕೂ ಕೂಡ ಕಷ್ಟ ಪಡ್ತಾ ಇದ್ದಾರೆ. ಇಸ್ರೇಲ್ನ ಗಡಿ ನಿಯಂತ್ರಣದಿಂದಾಗಿ ಜಗತ್ತಿನ ಯಾರ ಸಹಾಯವೂ ಕೂಡ ಪ್ಯಾಲೆಸ್ತೀನರಿಗೆ ಸಿಗ್ತಾ ಇಲ್ಲ. ಗಾಜಾದಲ್ಲಿ ಇಸ್ರೇಲ್ ಗಡಿ ನಿಯಂತ್ರಣದಿಂದಾಗಿ ಮಾರ್ಚ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಯಾವುದೇ ಆಹಾರ, ಇಂಧನ ಅಥವಾ ಮಾನವೀಯ ಸಹಾಯವನ್ನು ಪ್ರವೇಶ ಮಾಡೋದಕ್ಕೆ ಇಸ್ರೇಲ್ ಅವಕಾಶನೇ ನೀಡ್ತಾ ಇಲ್ಲ. ಇದರಿಂದಾಗಿ ಆಹಾರದ ಕೊರತೆ ತೀವ್ರ ಆಗಿದೆ. ಸುಮಾರು ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಜನರು ತೀವ್ರ ಹಸಿವಿನಿಂದ ಬಳಲ್ತಾ ಇದ್ದಾರೆ. ಒಟ್ಟಿನಲ್ಲಿ ಗಾಜಾದ ಜನರು ಆಹಾರ ಅಭದ್ರತೆಯಿಂದ ನರಳ್ತಾ ಇದ್ದಾರೆ. ಗಾಜಾದಲ್ಲಿ ಗೋಧಿ ಹಿಟ್ಟಿನ ಬೆಲೆ ಗಗನಕ್ಕೇರಿದೆ. ಒಂದು ಇಪ್ಪತ್ತೈದು ಕೆ ಜಿ ಗೋಧಿ ಹಿಟ್ಟಿನ ಚೀಲ ಯುದ್ಧಕ್ಕೆ ಮುಂಚೆ ಇಪ್ಪತ್ತೈದು ಡಾಲರ್ ಇತ್ತು. ಈಗ ಎರಡುನೂರ ಮೂವತ್ತೈದರಿಂದ ಐದುನೂರ ಇಪ್ಪತ್ತು ಡಾಲರ್ವರೆಗೆ ಏರಿಕೆ ಆಗಿದೆ. ಅಂದರೆ ಸರಿಸುಮಾರು ಮೂರು ಸಾವಿರ ಪರ್ಸೆಂಟ್ ಏರಿಕೆ ಆಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಉತ್ತರ ಗಾಜಾದಲ್ಲಿ ಒಂದು ಚೀಲದ ಬೆಲೆ ನಾಲ್ಕುನೂರು ಡಾಲರ್ವರೆಗೂ ಏರಿದೆ. ಜನರು ಗೋಧಿ ಹಿಟ್ಟಿನ ಕೊರತೆಯಿಂದಾಗಿ ಪಾಸ್ತಾ, ಒಣಗಿದ ಬೇಳೆಕಾಳುಗಳನ್ನು ಪುಡಿ ಮಾಡಿ ರೊಟ್ಟಿಗಾಗಿ ಬಳಸ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಕೆಲವರು ಕೊಳೆತ ಅಥವಾ ಕೀಟಗಳಿಂದ ಕೂಡಿದ ಹಿಟ್ಟನ್ನು ಖರೀದಿ ಮಾಡುವಷ್ಟು ಗಂಭೀರ ಪರಿಸ್ಥಿತಿಯಲ್ಲಿದ್ದಾರೆ. ಭಾರತದಲ್ಲಿ ಐದು ರೂಪಾಯಿಗೆ ಸಿಗೋ ಪಾರ್ಲೆಜಿ ಬಿಸ್ಕೆಟ್ನ ಬೆಲೆ ಒಂದು ಪ್ಯಾಕೆಟ್ ಗಾಜಾದಲ್ಲಿ ಎರಡು ಸಾವಿರದ ಮೂರುನೂರ ನಲವತ್ತೆರಡು ರೂಪಾಯಿಗಿಂತನೂ ಹೆಚ್ಚಿನ ಬೆಲೆಗೆ ಮಾರಾಟ ಆಗ್ತಾ ಇದೆ. ಈ ಬೆಲೆ ಏರಿಕೆ ಗಾಜಾದ ಜನರಿಗೆ ಆಹಾರದ ಲಭ್ಯತೆಯನ್ನ ಇನ್ನಷ್ಟು ಕಷ್ಟಕರವಾಗಿಸಿದೆ. ಎಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಮತ್ತು ಹದಿನೇಳು ಸಾವಿರಕ್ಕೂ ಹೆಚ್ಚು ಗರ್ಭಿಣಿ ಅಥವಾ ಹೆರಿಗೆ ತಾಯಂದಿರು ತೀವ್ರ ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ. ಒಟ್ಟಿನಲ್ಲಿ ಇಸ್ರೇಲ್ನ ಕ್ರೂರತೆಗೆ ಪ್ಯಾಲೆಸ್ತೀನಿಯರು ಸಂಕಷ್ಟವನ್ನ ಪಡ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.